ಚೆನ್ನಾಗಿದೆ ಅಲ್ವಾ ರಾಖಿ?
ಹ್ಞೂ, ಅದಕ್ಕೆ ನಾನು ಎಷ್ಟು ಚೆನ್ನಾಗಿದೆ.
ನಾನು ಚೆನ್ನಾಗಿರೋದು ಮುತ್ತನ್ ತಗೊಂಡಿದ್ದೀನಿ. ನಮ್ಮಿಬ್ರು ಮುದ್ದು ಅಣ್ಣಂದಿರಿಗೆ ರಾಖಿ ಕಟ್ಟೋಣ, ತುಂಬಾ ಖುಷಿ ಆಗ್ತಾರೆ. ಆಮೇಲೆ ನಾವು ಇವತ್ತು ರಾಖಿ ಹಬ್ಬ ಅಂದ್ಬಿಟ್ಟು ಮನೇಲಿ ನಮ್ಗೆ ಏನಾರ ಗಿಫ್ಟ್ ತಂದಿಟ್ಕೊಂಡಿರ್ತಾರೆ ಬೆಲೆ ಬಾಳೋದು.
ತುಂಬಾ ಖುಷಿ ಪಡ್ತಾರೆ.
ನಾವು ರಾಖಿ ಕಟ್ಟಿ ಗಿಫ್ಟ್ ಇಸ್ಕೊಳ್ಳೋಣ.
ಸರಿ, ನಡಿ.
ಚೆನ್ನಾಗೈತೆ. ಏನ್ ಮಾಡ್ತಾವ್ರ? ಮನೆಗೆ ಬಂದಿರ್ತಾರೆ. ನೀಟಾಗಿ ಚೆನ್ನಾಗಿದೆ ರಾಖಿನಂತೆ.
ನನ್ ನೋಡಿ, ಎಷ್ಟು 1000 ರೂಪಾಯಿ ನಾನು ಕೊಟ್ಟು ತಂದಿದ್ದೀನಿ.
ನಾನು ಅಷ್ಟೇ ಅಪ್ಪ.
ಗೋಲ್ಡನ್ ರಾಖಿ ಇದು.
ನೋಡು, ಮುತ್ತೊಂದು.
ನೋಡು, ಗೋಲ್ಡು.
ಹ್ಞೂ, ಚೆನ್ನಾಗಿದೆ. ನಡಿ, ಒಳಗೋಗಿ ಏನ್ ಮಾಡ್ತಾವ್ರ ನೋಡೋಣ.
ಕೊಡೋದು.
ತಂಗಿದಿರು ರಾಖಿ ತತ್ತಾರೆ. ಹಾ, ನಮ್ಮ ಪ್ಲಾನ್ ಗೊತ್ತಲ್ವಾ? ರೆಡಿ ಮಾಡೋಣ ಬಾ.
ರೆಡಿ. ಅಣ್ಣಂದಿರಿಗೆ ರಾಖಿ ಕಟ್ಟೋದು ತುಂಬಾ ಖುಷಿ ಆಯ್ತಾರೆ ಬಾ.
ಹೌದು.
ಹ್ಞೂ, ನಾನೇ.
ರಾಖಿ ತಂದಿದ್ದೀನಿ ನಿಮ್ಗೆ ಕಟ್ಟಕ್ಕೆ ಕೈಗೆ.
ಅಮ್ಮ, ಏನಾರು ದಾನ ಮಾಡ್ರಮ್ಮ. ನಿಮ್ಮ ಅಣ್ಣ ತುಂಬಾ ಕಷ್ಟದಲ್ಲಿದ್ದಾನಮ್ಮ, ಏನಾರು ದಾನ ಮಾಡ್ರಮ್ಮ.
ಹಲೋ, OLX? ನಮ್ಮ ಅಣ್ಣಂದಿರು ಇಬ್ರು ಇದ್ದಾರೆ. OLX ಅಲ್ಲಿ ಸೇಲ್ ಮಾಡ್ಬೋದಾ? ವೇಸ್ಟ್ ಬಾಡಿಗಳು, ಏಂತಕ್ಕೂ ಪ್ರಯೋಜನ ಇಲ್ಲ. ನೋಡಿ.